ಸರ್, ಈ ಬಾರಿ ನಿಮ್ಗೆ ಯಾವ ಪಕ್ಷ ಬರಬೇಕು ಲೋಕಸಭಾ ಎಲೆಕ್ಷನ್ ಅಲ್ಲಿ?
ನಮಗೆ ಪಕ್ಷ ಬಂದು ಯಾವುದು ಬಂದರೂ ಸರಿ, ಆದರೆ ನಮಗೆ ಊರಲ್ಲಿ ತಾಲೂಕಾದಲ್ಲಿ ಡೆವಲಪ್ಮೆಂಟ್ ಯಾವುದೂ ಆಗುತ್ತಾ ಇಲ್ಲ. ಎರಡನೇ ವಿಷಯ ಅಂದರೆ ಎಜುಕೇಷನ್ ಮಕ್ಕಳಿಗೆ ಇಲ್ಲಿ ಜಾಬ್ ಇಲ್ಲ. ಬೇರೆ ಜಾಬ್ ರಾಷ್ಟ್ರದ ಬೇರೆ ದೇಶದಿಂದ ಕರ್ನಾಟಕ ಬಿಟ್ಟು ಬರಲಿ ಬೇರೆ ಕಡೆ ಬಂದು ಇಲ್ಲಿ ಜನರು ಕೆಲಸ ಮಾಡ್ತಾರೆ. ಆದರೆ ನಮ್ಮ ಊರ ಜನರಿಗೆ ಕೆಲಸ ಇಲ್ಲ. ಈಗ ಇಲ್ಲಿ ಒದ್ದಾಡ್ತಾರೆ, ರಸ್ತೆಯಲ್ಲಿ ಒದ್ದಾಡ್ತಾರೆ ಜನರಿಗೆ. ನಮಗೆ ಯಾವುದೇ ಇದು ಸ್ಕೋಪ್ ಇಲ್ಲ ಎಜುಕೇಷನ್ ಮಕ್ಕಳಿಗೆ.
ಅಲ್ಲ, ಈಗ 6 ಬಾರಿ ಗೆದ್ದಂತ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ಏನ್ ಕೆಲಸ ಮಾಡಿದ್ರು ಅಂತೀರಾ?
ಅನಂತ ಕೆಲಸ ನಾವು ನಮಗೆ ಅವ್ರದ್ದು ಗುರ್ತಾಗ್ತಾ ಇಲ್ಲ. ಇಲ್ಲಿ ನಾವು ನೋಡದೇ ಇಲ್ಲ. ಇವಾಗ ಈ ಭಾಗ ಕೆಲಸ ಮಾಡೋದು ನೋಡಲಿಲ್ಲ ನಾವು.
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ಅವ್ರು ಕೊಟ್ಟಿರ್ತಕ್ಕಂತ ಇದು ಗ್ಯಾರಂಟಿ ಏನಾದ್ರು ಈ ಬಾರಿ ಹೆಣ್ಮಕ್ಳು ಓಟ್ನ ಡಿವೈಡ್ ಮಾಡುತ್ತಾ?
ಹೆಣ್ಮಕ್ಳು ಡಿವೈಡ್ ಆಗ್ಬೋದು, ಹೇಳಿಕ್ಕಾಗಲ್ಲ, ಅದು ಹೇಳಿಕ್ಕಾಗ್ತಿಲ್ಲ. ಆದರೆ ಡಿಮ್ಯಾಂಡ್ ಭಾಳ ಮಾಡ್ತಾರೆ ಅವರು. ಎಲ್ಲ ಡಿಮ್ಯಾಂಡ್ ಅವ್ರನ್ನ ಸಕ್ಸಸ್ಫುಲ್ ಮಾಡಿದಿಲ್ಲ ಅವರು. ಕೆಲವೊಂದು ಡಿಮ್ಯಾಂಡ್ ಮಾಡಿದ್ದಾರೆ, ಕೆಲವೊಂದು ಡಿಮ್ಯಾಂಡ್ ಮಾಡಲಿಲ್ಲ ಅವರು. ಇನ್ನು ಮುಂದೆ ಯಾವ ಭರವಸೆ, ಯಾವ್ದು ಭರವಸೆ ಇದೆ ನಮಗೆ? ಏನಿಲ್ಲ, ಭರವಸೆ ಇಲ್ಲ ಅಲ್ಲ. ಈಗ ಎಲ್ಲ ಡಿಮಾಂಡ್ ಒಂದು ಕೊಡ್ತೀರಿ ಅಂತ ಭರವಸೆನೇ ಇಲ್ಲ. ಯಾವ ಗ್ಯಾರಂಟಿ ಕೊಡ್ತೀರಿ ನೀವು, ಆದ್ರೆ ಸಕ್ಸಸ್ ಮುಂದಿನ ಲಾಸ್ಟ್ ತನಕ ಇದು ಆಗ್ತೀರಿ ಅಂತ ಹೇಳಿಕ್ ಆಗಲ್ಲ ಅಲ್ಲ.
ಒಟ್ಟು ಈ ಬಾರಿ ಫೈಟ್ ಇದೆಯಾ?
ಹಾಂ, ಫೈಟ್ ಆಗಲೇಬಹುದಲ್ಲ, ಹಾಗೆ ಆಗ್ತೈತೆ ಫೈಟ್.